ಹಾಗೆ ಈ ಕಡೆ ವಿಶಾಲಾಕ್ಷಿನೂ ಮ್ಯಾನೇಜರ್ ಮಾತಾಡ್ತಿದ್ದಾಗ ಮೀನಾ ಬಂದು ನಾನು ಫೋನ್ ಮಾಡಿ ಬರಕ್ಕೆ ಹೇಳಿದ್ದು, ಎದುರು ಬರೋಕ್ಕೂ ದಿಗಿಲು ಬೀಳ್ತಾಳೆ ಅಂತ ಹೇಳ್ತಾ ಇದ್ರಲ್ಲ, ಈಗ ಎದುರುಗ ಎದುರುಗನೇ ಬಂದು ನಿಂತಿದ್ದೀನಿ ಅಂತ ಹೇಳ್ತಾಳೆ ಮೀನಾ. ಎದುರು ಬರದೆ ಮರೆಗೆ ನಿಂತ್ಕೊಂಡೇ ಕೇಳಿಸ್ಕೊತಾ ಇದ್ಯಾ ಎಲ್ಲ ಅಂತ ಹೇಳ್ತಾಳೆ ಮೀನಾಕ್ಷಿ. ಎದುರು ಬರೋಕ್ಕೆ ದಿಗ್ಲಾಗ್ತೈತಾ ಅಂತ ಕೇಳ್ತಾಳೆ. ಆಗ ಮೀನಾ ಎದ್ಕೊಂಡು ರಾಮನು ಕೂಡ ರಾಣಿನ ಒಡೆದಿತ್ತು ಅಂತ ಹೇಳ್ತಾಳೆ ಮೀನಾ. ಕೆಲವೊಂದು ಸಾರಿ ಕದ್ದು ಮುಚ್ಚಿನೇ ಮಾಡಬೇಕಾಗ್ತೈತೆ ಕೆಲಸನ ಅಂತ ಹೇಳ್ತಿರ್ತಾಳೆ. ಆಗ ಕನಕ ಇದ್ಕೊಂಡು ನೀವು ಕೂಡ ಇದೇ ಕೆಲಸ ಅಲ್ಲ ಮೇಡಮ್ ಮಾಡಿದ್ದು, ಎಲ್ಲ ಇದ್ಕೊಂಡು ನಮ್ಮ ಅಕ್ಕನ ಮಾಡಿದ ಕೆಲಸನ ನಾನು ಮಾಡಿದೆ ಅಂತ ಹೇಳಿದ್ರಲ್ಲ ಈ ಮ್ಯಾನೇಜರ್ನ ಅಡ್ಡ ಇಕ್ಕೊಂಡು, ನೀವು ಇನ್ನೊಬ್ಬರ ಕೆಲಸನ ನಾನು ಮಾಡಿದೆ ಅಂತೇಳಿ ಬ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೋದಾ ಮೇಡಮ್, ತೂ ನಿಮಗೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾಳೆ ಕನಕ. ಆಗ ವಿಶಾಲಾಕ್ಷಿ ಯಾರಿಗೆ ಯಾರಿಗೆ ಹೊಡೆಯೋದು ಅಂತಿದ್ದಂಗೆ ಮ್ಯಾನೇಜರ್ಗೆ ಓನರ್ ಬಂದು ಕಪಾಳಕ್ಕೊಂದು ಬಾರಿಸಿ, ನಿನ್ನಂತವನ್ನ ಮ್ಯಾನೇಜರಾಗಿ ಇಟ್ಕೊಂಡಿದ್ದೀನಲ್ಲ ನನ್ನ ತಪ್ಪದು, ಏನಮ್ಮ ವಿಶಾಲಾಕ್ಷಿ ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಮೋಸ ಮಾಡ್ಬೋದಾ ನೀನು ಅಂತ ಕೇಳ್ತಿರ್ತಾರೆ ಓನರು. ವಿಶಾಲಾಕ್ಷಿ ಅವಾಗ ಸರ್ ಸರ್ ಅಂದಾಗ, ನಿನಗೆ ದುಡ್ಡು ತಿನ್ಬೇಕಮ್ಮ, ಇನ್ನೊಬ್ರ ಹೊಟ್ಟೆ ಮೇಲೆ ಒಡೆದು ತಿನ್ಕೂಡ್ದು, ಇನ್ನೊಬ್ರಿಗೆ ಮೋಸ ಮಾಡಿಬಿಟ್ಟೆ ಅಂತ ಹೇಳಿ ದೇವಸ್ಥಾನದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ, ಕೊಡೋ ಇಲ್ಲಿ ದುಡ್ಡು ಅಂತ ಹೇಳಿ ಮ್ಯಾನೇಜರ್ ಹತ್ರದಿಂದ ಕಿತ್ಕೊಂತಾರೆ ಓನರ್ ದುಡ್ಡನ್ನ. ಆಗ ವಿಶಾಲಾಕ್ಷಿ ಇದ್ಕೊಂಡು ಸರ್ ಅದು ನಾನು ಕಷ್ಟಪಟ್ಟು ದುಡ್ದಿದ್ದು ಅಂತ ಹೇಳ್ತಾರೆ. ಸುಮ್ಮನೆ ನಿಂತ್ಕೊಳ್ಳಮ್ಮ ಅಂತ ಹೇಳಿ ಓನರ್ ಬೈದು, ತಗೊಳ್ಳಮ್ಮ ಮೀನಾ, ನೀನು ಬಂದು ಹೇಳಿದಾಗ ನಾನು ನಂಬಿಲ್ಲ, ನೀನು ಕಷ್ಟಪಟ್ಟಿರೋ ದುಡ್ಡು ಎಲ್ಲಿಗೂ ಹೋಗಲ್ಲ, ತಗೊಮ್ಮ ಅಂತ ಹೇಳಿ ಕೊಡ್ತಾರೆ. ಕೆಲವೊಂದು ಸತಿ ಹಿಂಗಾಗ್ಬಿಡ್ತದೆ, ಏನು ಅನ್ಕೊಂಬೇಡಮ್ಮ, ಈ ಮ್ಯಾನೇಜರು ವಿಶಾಲಾಕ್ಷಿ ಮೇಲೆ ಇದ್ದ ನಂಬಿಕೆಯಿಂದ ಈ ಥರ ಆಗೋಯ್ತು ಅಂತ ಹೇಳ್ತಿರ್ತಾನೆ ಓನರು. ಆಗ ಮೀನಾ ಇದ್ಕೊಂಡು ಪರವಾಗಿಲ್ಲ ಸರ್, ಇನ್ನೊಂದ್ಕಿತ ಯಾವುದೇ ಡೆಕೋರೇಷನ್ದು ಆರ್ಡ್ರ್ ಬಂದರೂ ಕೂಡ ನಿನಗೆ ಹೇಳ್ತೀನಮ್ಮ ಅಂತ ಹೇಳ್ತಿರ್ತಾರೆ ಮೀನಾಗೆ ಓನರು. ಆಗ ಮೀನಾ ಇದ್ಕೊಂಡು ಸರಿ ಸರ್ ಅಂತ ಹೇಳ್ತಾರೆ. ಆಗ ಸಾರ್ ಅಂದಾಗ ಇನ್ನೊಂದು ಕಿತ ನಿನ್ನ ಮಖ ತೋರಿಸಿದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಮ್ಯಾನೇಜರು ಕೂಡ ಸರ್ ಅಂತಾರೆ. ಆಗ ಓನರ್ ಇದ್ಕೊಂಡು, ಏ ಇನ್ನೊಂದು ಕಿತ ನನ್ನ ಸರ್ ಅಂದರೆ ಮಗನೇ ನಿನಗೆ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಹೋಗೋ ಮಗನೇ ಇಲ್ಲಿಂದ ಅಂತ ಹೇಳಿ ಬೈತಾ ಇರ್ತಾರೆ. ಸಂಬಳ ತಗೊಂಡು ನಿಯತ್ತಿಲ್ದಿದ್ದಂಗೆ ಕೆಲಸ ಮಾಡ್ಬಿಟ್ಟೆಲ್ಲ, ಹೋಗೋ ಇಲ್ಲಿಂದ ಅಂತ ಹೇಳಿ ಬೈತಾರೆ ಮ್ಯಾನೇಜರ್ನ ಓನರು. ಆಗ ಅಮ್ಮ ವಿಶಾಲಾಕ್ಷಿ, ಹೆಣ್ಣು ಕುಲಕ್ಕೆ ನೀನು ಅವಮಾನ ಕಣಮ್ಮ, ನ್ಯಾಯವಾಗಿ ದುಡುಕಿ ಬದುಕಬೇಕು, ನೀನು ಈ ಥರ ಬದುಕೋದು ಹೆಂಗಿದೆ ಹೇಳು, ಅವನಿಗೆ ಬೀಳೋ ಏಟು ನಿನ್ನ ಕೆನ್ನೆಗೆ ನಿನಗೆ ಬೀಳಬೇಕಾಗಿತ್ತು, ಹೆಣ್ಣು ಅನ್ನೋ ಕಾರಣಕ್ಕೆ ಸುಮ್ಮನೆ ಇದ್ದೀನಿ, ಇಲ್ಲಿಂದ ಹೋಗಮ್ಮ ಅಂತ ಹೇಳಿ ಬೈತಾ ಇರ್ತಾರೆ ಮ್ಯಾನ್ ಓನರು ಕೂಡ ವಿಶಾಲಾಕ್ಷಿನ. ಆಗ ಮೀನಾ ಇದ್ಕೊಂಡು ತುಂಬ ಪ್ರಾಮಾಣಿಕವಾಗಿ ಬದುಕ್ತಾ ಇದ್ದೀರಿ ವಿಶಾಲು ಅವರೇ, ನೀವು ಯಾಕೆ ನನ್ನ ಹಿಂದೆ ಬಿದ್ದಿದ್ದೀರಾ, ನನ್ನ ಯಾಕೆ ಹಾಳು ಮಾಡ್ಬೇಕಂತ ಕಾಯ್ಕೊಂಡಿದ್ದೀರಾ ಅಂತ ನಂಗೆ ಗೊತ್ತಾಗಿಲ್ಲ ಅಂತ ಹೇಳ್ತಿರ್ತಾಳೆ ಮೀನಾ. ಕಾಂಪಿಟೇಷನ್ ಅನ್ನೋದು ಇದ್ದೇ ಇರುತ್ತೆ ಮೇಡಮ್, ಅದಕ್ಕಂತ ಈ ಥರ ಕೆಲಸ ಮಾಡೋದಾ, ನೀವು ದೊಡ್ಡೋರು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಮಾಡ್ಕೊಂಡಿರೋರು, ನೀವು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು, ಕೆಲಸ ಮಾಡಿ ಮೇಡಮ್ ಅಂತ ಹೇಳ್ತಿರ್ತಾಳೆ ಮೀನಾ ವಿಶಾಲಾಕ್ಷಿಗೆ. ನೀವು ಮಾಡೋ ಕೆಲಸ ನೋಡಿ ಜನಗಳೇ ಹುಡ್ಕೊಂಬರ್ಬೇಕು ನಿಮ್ಮನ್ನ, ಆ ಥರ ಕೆಲಸ ಮಾಡಿ ಮೇಡಮ್, ಇಲ್ಲ ಅಂತಂದರೆ ನಾನು ಮಾಡೋದೇ ಕೆಟ್ಟ ಕೆಲಸ, ಒಳ್ಳೆ ಕೆಲಸ ನಾನು ಮಾಡೋದೇ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಬೇಕು ಮೇಡಮ್ ಈ ಕೆಲಸ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಕನಕ ಇದ್ಕೊಂಡು, ಅಕ್ಕ ಇವಳ ಹತ್ರ ಏನಕ್ಕ ಮಾತಾಡೋದು, ಇವಳಿಗೆ ತೆಗೆದು ಎರಡು ಕೆನ್ನೆ ಮೇಲೆ ಬಾರಿಸು ಅಂತ ಹೇಳ್ತಾಳೆ ಕನಕ. ಆಗ ವಿಶಾಲಾಕ್ಷಿಗೆ ಕೋಪ ಬಂದು ಏ ಹುಡುಗಿ ಅಂತ ಹೇಳ್ತಾಳೆ. ಆಗ ಮೀನಾ ಕೂಡ ಏ ಅಂತ ಕೈ ಎತ್ತುತ್ತಾಳೆ. ಈಗ ನಾನು ಇಲ್ಲಿಗೆ ಮ್ಯಾನೇಜರ್ನ ಕರ್ಕೊಂಬಂದಿದ್ದೀನಿ, ಅದೇ ಏನಾನ ನನ್ನ ಗಂಡನ್ಗಾನ ಕರ್ಕೊಂಬಂದಿದ್ರೆ ಇಲ್ಲಿಗೆ ನಿನಗೆ ನಿನ್ನ ಮ್ಯಾನೇಜರ್ಗೆ ಕೆಡವಿ ಕೆಮ್ಮಣ್ಣು ತುರುಕ್ತಾ.
ಇದ್ರು ಅಂತ ಹೇಳ್ತಿರ್ತಾಳೆ ಮೀನಾ. ನೋಡು ವಿಶಾಲಾಕ್ಷಿ ಅವರೇ, ಬದುಕಿ ನೀವು ಬದುಕಿ ನಮ್ಮನ್ನು ಬದುಕಕ್ಕೆ ಬಿಡಿ, ನೀವು ಚೆನ್ನಾಗಿರಬೇಕು ಅಂತ ಹೇಳಿ ಮೀನಾ ದೇವಸ್ಥಾನದಿಂದ ಹೊರಡ್ತಾಳೆ. ಹಾಗೆ ಅಲ್ಲಿಂದ ಬಂದು ಬಡ್ಡಿ ಕೊಡಬೇಕಾಗಿರೋ ಆ ವ್ಯಕ್ತಿ ಹತ್ರ ಬಂದು, ಸಾರಿ ಸರ್, ನಾನು ಲೇಟ್ ಮಾಡಿಬಿಟ್ಟೆ ಅಂತ ಹೇಳ್ತಾಳೆ ಮೀನಾ. ನೀವು ನನಗೆ ತುಂಬ ನಂಬಿಕೆ ಇಕ್ಕಿ ದುಡ್ಡು ಕೊಟ್ಟಿದ್ರಿ ಸರ್, ನಾನು ನಿಮ್ಮ ನಂಬಿಕೆ ಉಳಿಸ್ಕೊಳಕ್ಕಾಗಿಲ್ಲ, ಸಾರಿ ಸರ್ ಅಂತ ಹೇಳ್ತಾಳೆ ಮೀನಾ. ಆಗ ನಿನ್ನ ಮೊದಲನೇ ಸಾರಿನೇ ನೋಡಿ ನಾನು ನೀನು ತುಂಬ ಒಳ್ಳೆ ಹುಡುಗಿ, ನಿನಗೆ ನಂಬಿಕೆಯಿಂದ ದುಡ್ಡು ಕೊಡ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ನೀನು ಯಾವಾಗ ಫೋನ್ ಮಾಡಿ ಲೇಟ್ ಆಗುತ್ತೆ ಅಂತ ಹೇಳಿದೆಯೋ ಆವಾಗ ಮುಖ ನೋಡಿ ಯಾವತ್ತೂ ಮಣ ಹಾಕ್ಕೊಡ್ದು ಅಂತ ಹೇಳಿ ಅರ್ಥ ಮಾಡ್ಕೊಂಡೆ ಅಂತ ಹೇಳ್ತಿರ್ತಾರೆ ಬಡ್ಡಿ ಕೊಟ್ಟವರು. ಸರ್, ಹಾಗೆಲ್ಲ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ ಸರ್, ನನ್ನ ನಿಮ್ಮ ಮಗಳು ಅಂತ ಅಂದ್ಕೊಳ್ಳಿ. ಅಲ್ಲೆಲ್ಲ ಏನೋ ಒಂದು ಸ್ವಲ್ಪ ತೊಂದರೆ ಆಗೋಯ್ತು, ಅವ್ರ ಹತ್ರ ಇಂದ ದುಡ್ಡು ವಾಪಸ್ ತಗೊಳಕ್ ತಗೊಳಪಟ್ಟಿಗೆ ಸ್ವಲ್ಪ ಟೈಮ್ ಆಗೋಯ್ತು ಅಷ್ಟೇ ಸರ್ ಅಂತ ಹೇಳ್ತಾಳೆ. ಆಗ ಬಡ್ಡಿ ಕೊಟ್ಟವರು ಏನು ಮೋಸ ಆಯ್ತಮ್ಮ ಅಂತ ಕೇಳ್ತಾರೆ. ಸರ್, ವ್ಯಾಪಾರದಲ್ಲಿ ಲಾಭ ನಷ್ಟ ಅನ್ನೋದಿದ್ದಂಗೆ ಬಂಧು ಬಂಧುಗಳು ಶತ್ರುಗಳು ಇದ್ದೇ ಇರ್ತಾರಲ್ಲ ಸರ್ ಅಂತ ಹೇಳ್ತಾಳೆ ಮೀನಾ. ತುಂಬ ಕಷ್ಟಪಟ್ಟು ಡೆಕೋರೇಷನ್ ಎಲ್ಲ ಮಾಡಿದ್ದೆ ನಾನು. ಒಬ್ಬ ಹೆಂಗಸು ನನ್ನೇ ಮುಗಿಸ್ಬೇಕು ಅಂತ ಕಾಯ್ಕೊಂಡು ಕೂತಿದ್ಲು ಸರ್. ಆದರೆ ನಾನು ಮೊದಲೇ ಯೋಚನೆ ಮಾಡಬೇಕಾಗಿತ್ತು, ಅಗ್ರಿಮೆಂಟ್ ಇದೆ ಹೂವಿನ ಡೆಕೋರೇಷನ್ಗೂ ಕೂಡ ಅಂದಾಗ ಯೋಚನೆ ಮಾಡಬೇಕಾಗಿತ್ತು ಸರ್. ಆದರೆ ನಾನು ಸ್ವಲ್ಪ ಯಾಮಾರ್ಬಿಟ್ಟೆ, ಕೆಲಸದಲ್ಲಿ ಹೀಗೆ ಇರ್ಬೋದೇನೋ ಅಂತ ಹೇಳಿ ನಾನು ಸೈನ್ ಮಾಡಿ ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಕೂಡ ಈಸ್ಕೊಂಡೆ ಸರ್. ಆಮೇಲೆ ಅವರು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಮಾಡಿದ್ಮೇಲೆ ಅವ್ರಿಗೆ ಇಷ್ಟ ಬಂದಂಗೆ ಬರ್ಕೊಂಡು ಫುಲ್ ಅಮೌಂಟ್ ಸೆಟ್ಲಾಗ್ಬಿಟ್ಟಿದೆ ಅಂತ ಹೇಳಿ ಮೋಸ ಮಾಡಿಬಿಟ್ರು ಸರ್ ನನಗೆ. ಆಗ ಬಡ್ಡಿ ಕೊಟ್ಟವರು ಅಯ್ಯೋಯ್ಯೋ ಆಮೇಲೆ ಏನಾಯ್ತಮ್ಮ ಅಂತ ಕೇಳ್ತಾರೆ. ಸರ್, ಕೈ ಮುಗಿದೆ, ಕಾಲು ಹಿಡ್ದೆ, ಕಾಲಾರು ಹಿಡ್ದೆ, ಆದರೂ ಕೂಡ ಅವರು ದುಡ್ಡೇ ಕೊಡಿಲ್ಲ ಸರ್. ಮೋಸಕ್ಕೆ ಮೋಸ ಅಂತಲೇ ಅವ್ರ ದಾರಿಗೆ ಹೋಗಿ ಅವ್ರ ಹತ್ರ ಈ ಥರ ಕೆಲಸ ಮಾಡಿ ದುಡ್ಡು ಕಿತ್ತೆ ಸರ್. ಆ ಹೆಂಗಸು ತನ್ನ ಕೆಲಸ ಹೋಗ್ತಿದೆ ಅಂತ ಹೇಳಿ ಈ ಥರ ಎಲ್ಲ ಹೇಳ್ಕೊಟ್ಟು ಮಾಡ್ತಾ ಇದ್ದಾಳೆ ಸರ್ ಅಂತ ಹೇಳ್ತಾಳೆ ಮೀನಾ. ಯಾರಮ್ಮ ಹೆಂಗಸು ಅಂತ ಕೇಳ್ತಾರೆ ಬಡ್ಡಿ ಕೊಟ್ಟವರು. ಆಗ ಈ ಊರಲ್ಲಿ ದೊಡ್ಡ ಡೆಕೋರೇಷನ್ ಎಲ್ಲ ಮಾಡೋರು ಅವರೊಬ್ಬರೇ ಸರ್, ಅವ್ರ ಹೆಸರು ವಿಶಾಲಾಕ್ಷಿ ಅಂತ ಹೇಳ್ತಾಳೆ ಮೀನಾ. ವಿಶಾಲಾಕ್ಷಿನ ಅಂತ ಕೇಳಿ ಆ ಬಡ್ಡಿ ಕೊಟ್ಟವರಿಗೆ ಆಶ್ಚರ್ಯ ಆಗುತ್ತದೆ. ಆಗ ಮೀನಾ ಇದ್ಕೊಂಡು, ಸರ್ ಅವ್ರು ನಿಮ್ಗೆ ಗೊತ್ತಾ ಅಂತ ಕೇಳ್ತಾಳೆ. ನೀನು ನೀನು ಆ ಹೆಂಗಸ್ನ ಸುಮ್ಮನೆ ಬಿಟ್ಟೇನಮ್ಮ ಅಂತ ಕೇಳ್ತಾರೆ ಬಡ್ಡಿ ಕೊಟ್ಟವರು. ಆಗ ಮೀನಾ ಇದ್ಕೊಂಡು, ಸರ್ ನಾನು ಸಂಸ್ಕಾರವಂತೆ ಸರ್, ಸಂಸ್ಕಾರ ಬಿಟ್ಟು ಯಾವತ್ತೂ ನಡ್ಕೊಂಡಿಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಮಂಜ ಇದ್ಕೊಂಡು.